Hey guys, welcome back to my YouTube channel. ನೀವು ನೋಡ್ತಾ ಇದ್ದಾರೆ ಹರ್ಷ STORIES ಅಂತ. ಟಾಪ್ ತ್ರೀ ಕಪ್ ಕ್ರಿಕೆಟ್ ಅಪ್ಡೇಟಿಂಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, please subscribe ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಬೇಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಲೈಕ್ ಅಂತೂ ಮಾಡಲೇಬೇಕು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಯಾಕೆಂದರೆ ಸಬ್ಸ್ಕ್ರೈಬರ್ಸ್ ಇಲ್ಲದೇ ಇದ್ದರೆ ನಮ್ಮ ವೀಡಿಯೋ ವ್ಯೂವರ್ಸ್ ಆಗಲ್ಲ. ಯಾಕಂದರೆ ನಾನು ಆ ಥರ ವೀಡಿಯೋಸ್ನ ಕ್ರಿಕೆಟ್ ಅಪ್ಡೇಟ್ನ ಹೇಳ್ತಾ ಇರ್ತೀನಿ. ಸ್ಟ್ರೇಟ್ ಅವೇ ಅಪ್ಡೇಟಿಗೆ ಹೋಗ್ಬಿಡೋಣ. ಜಿಮ್ಮಿ ಆ್ಯಂಡರ್ಸನ್ ಅವರು ರಿಟೈರ್ಮೆಂಟ್ ಅನೌನ್ಸ್ ಮಾಡಿ ಮಾಡಿದ ಮೇಲೆ ಇವಾಗ ಅವರು I P L ಆಕ್ಷನ್ಗೆ ತಮ್ಮ ಹೆಸರನ್ನು ನೋಂದಾಯಿಸ್ಕೊಂಡಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಯಾಕೆಂದರೆ ಜಿಮ್ಮಿ ಆ್ಯಂಡರ್ಸನ್ ಅವರು ಇಷ್ಟು ವರ್ಷಗಳ ಕಾಲ ಟೆಸ್ಟ್ ಫಾರ್ಮೆಟ್ನ ಒಂದೇ ಆಡ್ಕೊಂಡು ಬಂದಿದ್ದರು. ಇವಾಗ ಅವರು ಎಲ್ಲ ಫ್ರ್ಯಾಂಚೈಸಿ ಕ್ರಿಕೆಟ್ನ ಆಡ್ ಆಡಬೇಕು ಅಂತ ತಮ್ಮ ಹೆಸರನ್ನು I P ಎಲ್ಗೆ ನೋಂದಾಯಿಸ್ಕೊಳ್ಳುವ ಸಾಧ್ಯತೆ ಇದೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಇದ್ರೆ ಜಿಮ್ಮಿ ಆ್ಯಂಡರ್ಸನ್ ಬಂದರೆ ಕೂಡ ಯಾವುದಾದ್ರೂ ಒಂದು I P L franchise ತಗೊಂಡ್ರೆ ಅದಂತೂ ದೊಡ್ಡ ವಿಷಯ. ಯಾಕಂತ ಹೇಳಿದ್ರೆ ಇವರು ಅಂತಂಥ ಪುಡಂಗ್ ಪ್ಲೇ ಬೌಲರ್ಸ್ಗಳೇ ಕೂಡ unsold ಆಗ್ತಾ ಇರೋದ್ರಿಂದ ಇವರು ಕೂಡ unsold ಆಗುವ ಸಾಧ್ಯತೆ ಇದೆ, ನಂಬಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದರೆ ಇಪ್ಪತ್ತೈದು ಮೂವತ್ತು ವಿಕೆಟ್ ತಗೊಂಡು ಹಿಸ್ಟ್ರಿನೇ ಮಾಡಿ ಮಾಡಿಬಿಡ್ ಮಾಡಿಬಿಡ್ಬೋದು ಈ ಜಿಮ್ಮಿ ಆ್ಯಂಡರ್ಸನ್. ಸೆಕೆಂಡ್ ಅಪ್ಡೇಟ್ ಏನಂತ ಹೇಳಿದರೆ, ವಿರಾಟ್ ಕೊಹ್ಲಿ ಅವರು ಆಕ್ಷನ್ಗೆ ಬಂದರೆ ಅಂತ ಇಲ್ಲಿ I P L ನಡೆಸುವ ಮ್ಯಾನೇಜ್ಮೆಂಟ್ ಅವರು ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಏನಾದರೂ ಆಕ್ಷನ್ಗೆ ಬಂದರೆ ಈ ಹೋದ ಆಕ್ಷನಲ್ಲಿ ಆದ ಇಪ್ಪತ್ನಾಲ್ಕು ಪಾಯಿಂಟ್ ಸಮಥಿಂಗ್ ಕೋಟಿ ಏನೋ ಆಗಿತ್ತು, ಇದೆಲ್ಲದಕ್ಕಿಂತ ಬ್ರ್ಯಾಂಡ್ ಆಗಿ ಅಂದರೆ ಮೂವತ್ತು ಕೋಟಿ ಅರೌಂಡ್ ಹೋಗುವ ಸಾಧ್ಯತೆ ಇದೆ ಅಂತ, ಆ ಥರ ಬ್ರ್ಯಾಂಡ್ ವ್ಯಾಲ್ಯೂ ಇದೆ ಅಂತ ವಿರಾಟ್ ಕೊಹ್ಲಿ ಅವರನ್ನ ಹೊಗಳಿದ್ದಾರೆ ಫ್ರ್ಯಾಂಚೈಸಿ ಕ್ರಿಕೆಟ್ನ I P L bet I P L ಮಾಡುವ ಓನರ್ಸ್ಗಳು. ಇದಂತೂ ಆಗೋಗುವ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅಂತೂ ಆಕ್ಷನ್ಗಂತೂ ಬರೋದೇ ಇಲ್ಲ. ಬಂದರೂ ಕೂಡ ಮೂವತ್ತು ಕೋಟಿಗಿಂತ ಹೆಚ್ಚೇ ಹೋಗ್ಬೋದು ಬಿಟ್ಟರೆ ಕಮ್ಮಿ ಅಂತೂ ಹೋಗಲ್ಲ. ನಂಬರ್ ತ್ರೀ ಅಪ್ಡೇಟ್ ಏನಂತ ಹೇಳಿದರೆ, ishen kishen ಹಾಗೂ ಸೂರ್ಯಕುಮಾರ್ ಯಾದವ್ ಹೀಗೆ ಒಂದು ಟ್ರೋಫಿ ಬರ್ತಾ ಇದೆ. ಆ ಟ್ರೋಫಿಯನ್ನು ಆಟ ಆಡಲಿಕ್ಕೆ ಎಲ್ಲರೂ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ishen kishen ಅಂತೂ ಜಾರ್ಖಂಡ್ ಕ್ರಿಕೆಟ್ ಟೀಮ್ನ ಕ್ಯಾಪ್ಟನ್ ಆಗಿ ಇದ್ದಾರೆ. ಅದೇ ರೀತಿಯಾಗಿ ಇವರು ishen kishen ಹೇಳಿದ ಹಾಗೆ ಡೊಮೆಸ್ಟಿಕ್ ಕ್ರಿಕೆಟ್ ಆಡಲ್ಲ, ಎಲ್ಲ ಆಟ ಆಡಲ್ಲ ಅಂತ ಹೇಳ್ತಿದ್ರು. ಇವಾಗಂತೂ ಜಾರ್ಖಂಡ್ ಕ್ರಿಕೆಟ್ಗೆ ಕ್ಯಾಪ್ಟನ್ ಆಗಿದ್ದಾರೆ. ಇಲ್ಲಿ ಈ ಮೂಲಕ ಅವರು ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ಇಂಡಿಯನ್ ಕ್ರಿಕೆಟ್ ಟೀಮ್ ನಿಂತ್ಕೊಂಡಿದೆ. ಇಲ್ಲಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಕೂಡ ಮಾಡಿದ್ರೆ ಮಾತ್ರ ಇಲ್ಲಿ ಇಂಡಿಯನ್ ಕ್ರಿಕೆಟ್ ಸೆಲೆಕ್ಷ ಸೆಲೆಕ್ಟರ್ಸ್ ಇವರ ಮೇಲೆ ಕಣ್ಣು ಹಾಕೋದು ಅಂತ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿಡಿಯೋ ಕ್ರಿಕೆಟ್ ಅಪ್ಡೇಟ್ ಮೂಲಕ ಬರ್ತೀನಿ. ನಮಸ್ಕಾರ. ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೂ ಲೈಕ್ ಹಾಗೂ ಮತ್ತು ಕಮೆಂಟ್ ಪ್ಲೀಸ್ ಪ್ಲೀಸ್ ಪ್ಲೀಸ್.